Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ನೀರ್ ಕುಕ್ಕು ಪುಲಿಮುಂಚಿ, ಇಲ್ಲದಿದ್ದರೆ ಉಪ್ಪಲ್ಲಿ ಹಾಕಿರುವ ಮಾವಿನ ಹಣ್ಣಿನ ಮೆಣಸುಕಾಯಿ ಅಂತ ಹೇಳ್ಬೋದು. ಆ ರೆಸಿಪಿಯನ್ನು ಮಾಡುವ. ನನಗೆ ಇದು ಈ ಮಾವಿನ ಹಣ್ಣನ್ನು ಕೊಟ್ಟದ್ದು ಯಾರಂದರೆ ನನ್ನ ಫ್ರೆಂಡ್ ಜಯಲಕ್ಷ್ಮಿ ಅಳಿಕೆ ಅಂತ ಅವರು ಕೊಟ್ಟದ್ದು. ಹಾಗೆ ನಾನು ಮಕ್ಕಳೆಲ್ಲ ಬಂದ ನಂತರ ನಾನು ಈ ರೆಸಿಪಿ ಮಾಡುವಂತ ಹಾಗೆ ಇಟ್ಟಿದ್ದೆ ನಾನು ಇದನ್ನು ಕೊಟ್ಟದನ್ನು. ಹಾಗೆ ಇವತ್ತು ಮಾಡಲಿಕ್ಕೆ ಅದಕ್ಕೆ ಟೈಮ್ ಬಂತು. ಇದನ್ನು ಮಾವಿನ ಹಣ್ಣನ್ನು ಹೇಗೆ ಉಪ್ಪಲ್ಲಿ ಹಾಕಿ ಇಡುವುದಂದರೆ, ಇದು ಅವರು ಮೇ ತಿಂಗಳಲ್ಲಿ ಹಾಕಿಟ್ಟಿದ್ದಾರಂತೆ. ಬಿಸಿ ನೀರನ್ನು ಪೂರ್ತಿ ತಣ್ಣಗೆ ಮಾಡಿ ಆನಂತರ ಈ ಬಿದ್ದ ಮಾವಿನ ಹಣ್ಣನ್ನು ನೀರು ಹಾಕಿ ತೊಳಿಬಾರ್ದು, ಎಲ್ಲ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ನೀರಲ್ಲಿ ಹಾಕಬೇಕು. ಮತ್ತು ಹದವಾಗಿ ಉಪ್ಪನ್ನು ಹಾಕಿ ಬಂದ್ ಮಾಡಿ ಇಡುದು. ಒಂದು ವೇಳೆ ಮಾವಿನ ಹಣ್ಣು ಮೇಲೆ ತೇಲಿಕೊಂಡು ಬಂದರೆ ಉಂಟಲ್ಲ, ಮೇಲಿಂದ ಪ್ಲಾಸ್ಟಿಕ್ ಏನಾದರೂ ಮುಚ್ಚಿ ಭಾರವಾದ ವಸ್ತುವನ್ನು ಇಡಬೇಕಂತೆ. ಹಾಗಾದರೆ ಮಾವಿನ ಹಣ್ಣೆಲ್ಲ ಕೆಳಗೋಗಿ ನಿಲ್ತದೆ. ಆನಂತರ ನಮಗೆ ಅದೇ ಮಳೆಗಾಲದ ಟೈಮಲ್ಲಿ ಇದನ್ನು ತೆಗೆದು ಎಂಥ ಗೊಜ್ಜು, ಮೆಣಸುಕಾಯಿ, ಪುಳಿಮುಂಚಿ ಎಲ್ಲ ಮಾಡ್ಬೋದು. ಹಾಗೆ ತುಂಬಾ ಒಂದು ಅದ್ಭುತವಾದ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ನಾನು ಇವತ್ತು ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಹಾಗೆ ರೆಸಿಪಿ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ಮಾವಿನಕಾಯಿಯನ್ನು ನಾನು ಫಸ್ಟಿಗೆ ನೀರಲ್ಲಿ ಒಮ್ಮೆ ತೊಳೆದೆ. ಚೆನ್ನಾಗಿ ತೊಳೆದ ನಂತರ ತೊಟ್ಟನ್ನು ತೆಕ್ಕೊಳ್ಬೇಕು. ತೊಟ್ಟನ್ನು ತೆಗೆದು ಎರಡು ಸೈಡನ್ನು ಕೂಡ ಕಟ್ ಮಾಡಿಕೊಳ್ಬೇಕು. ನೋಡಿ, ಹೀಗೆ ಕಟ್ ಮಾಡಬೇಕು. ಇದು ಮಾವಿನ ಹಣ್ಣು ಅಂದರೆ ಮಾವಿನ ಹಣ್ಣೆ, ಇದು ಉಪ್ಪೆಲ್ಲ ಹಾಕಿ ಆದ ನಂತರ ಸ್ವಲ್ಪ ದಿವಸ ಆಯ್ತಲ್ಲ, ಹಾಗಾಗಿ ಅದು ಸ್ವಲ್ಪ ಚಿರಿಂಟಿದೆ. ಹಾಗೆ ಇಲ್ಲಿ ಬೇಕಾಗುವ ಸಾಮಗ್ರಿ ಅಂದರೆ ಇಲ್ಲಿ ನಾನು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ಹಾಗೆ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ನೀವು ಎಣ್ಣೆ ಹಾಕಿ ಕೂಡ ಹುರಿಬೋದು. ಹಾಗೆ ಒಂದು 10-15 ಬ್ಯಾಡಗಿ ಮೆಣಸನ್ನು ಕೂಡ ತಗೊಂಡಿದ್ದೇನೆ. ಅಂದರೆ ಬ್ಯಾಡಗಿ ಮೆಣಸು ಮಾತ್ರ ಹಾಕಿದರೆ ಒಳ್ಳೆ ಮಸಾಲೆ ಬರ್ತದೆ. ಹಾಗೆ ಸ್ವಲ್ಪ ಮೆಂತೆ, ಸ್ವಲ್ಪ ಜೀರಿಗೆ, ಒಂದು ಕಾಲು ಸ್ಪೂನು ಜೀರಿಗೆ, ಮೆಂತೆ, ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು 2 ಟೇಬಲ್ ಸ್ಪೂನು ಕೊತ್ತಂಬರಿ, ಹಾಗೆ ಅದರ ಜೊತೆಯಲ್ಲಿ ಕರಿಬೇವನ್ನು ಹಾಕಿಕೊಂಡು ಇಲ್ಲಿ ಅದನ್ನು ಕೂಡ ಎಲ್ಲ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ನೀವು ಎಣ್ಣೆ ಹಾಕಿ ಹುರಿಬೋದು. ಆನಂತರ ಇಲ್ಲಿ ಒಂದು ಸ್ವಲ್ಪ ಉದ್ದಿನಬೇಳೆ ಕೂಡ ತಗೊಂಡಿದ್ದೇನೆ. 1 ಟೇಬಲ್ ಸ್ಪೂನ್ ಅಷ್ಟು ಉದ್ದಿನಬೇಳೆಯನ್ನು ಕೂಡ ಹುರಿಬೇಕು. ಇಲ್ಲಿ ಮಸಾಲೆ ಎಲ್ಲ ಹುರಿದಾಯಿತು. ಈ ಮಸಾಲೆ ಇವಾಗ ತಣ್ಣಗಾಗಲಿ. ಪೂರ್ತಿ ತಣ್ಣಗಾದ ನಂತರ ನಾವು ಇದನ್ನು ರುಬ್ಬಿಕೊಳ್ಳ. ಹಾಗೆ ಇಲ್ಲಿ ನೋಡಿ, ಮಾವಿನ ಹಣ್ಣನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಾಗಿದೆ. ಈ ಮಾವಿನ ಹಣ್ಣನ್ನು ಇವಾಗ ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಮಾವಿನ ಹಣ್ಣೆಲ್ಲ ಒಂದು ಮಣ್ಣಿನ ಪಾತ್ರೆಗೆ ಇಲ್ಲಿ ಹಾಕಿಕೊಂಡು ಬೇಯಿಸುವ ನಾವು. ಇದಕ್ಕೆ ಮಾವಿನ ಹಣ್ಣನ್ನು ಪೂರ್ತಿ ಹಾಕಿದ ನಂತರ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ, ಮಾವಿನ ಹಣ್ಣು ಮುಳುಗುವಷ್ಟು. ಹಾಗೆ ರುಚಿಗೆ ಬೇಕಷ್ಟು ಬೆಲ್ಲ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು. ಹಾಗೆ ಅರಶಿನ ಮತ್ತು ಉಪ್ಪು ಹಾಕಿ ಇದನ್ನು ಸ್ವಲ್ಪ ಬೇಯಲಿಕ್ಕಿಡುವ. ಉಪ್ಪು ಜಾಸ್ತಿ ಬೇಡ. ಹಾಗೆ ಇಲ್ಲಿ ನಮ್ಮ ಮಸಾಲೆ ಕೂಡ ರುಬ್ಬಿದಾಯಿತು ನೋಡಿ. ಹೀಗೆ ಇಲ್ಲಿ ನಯವಾಗಿ ರುಬ್ಬಿಕೊಳ್ಬೇಕು. ನೋಡಿ, ಈ ರೀತಿ ರುಬ್ಬಿಕೊಂಡಿದ್ದೇನೆ. ಹಾಗೆ ಇಲ್ಲಿ ಈಗ ಇಲ್ಲಿ ನಾವು ಕುದಿ ಬರುತ್ತಿರುವಂಥ ಮಾವಿನ ಹಣ್ಣಿಗೆ ಇದನ್ನು ಸೇರಿಸಿಕೊಳ್ಳ. ಒಬ್ಬೊಬ್ಬರು ಜೊತೆಯಲ್ಲಿ ಹಾಕಿ ಇಡ್ತಾರೆ ಬೇಯಿಸಲಿಕ್ಕೆ. ಈ ರುಬ್ಬಿದಂಥ ಮಸಾಲೆ, ಮಾವಿನಕಾಯಿ ಎಲ್ಲ ಜೊತೆಯಲ್ಲಿ ಹಾಕಿ ಇಡ್ತಾರೆ. ನಾನಿಲ್ಲಿ ಸ್ವಲ್ಪ ಬೇಯಲಿಕ್ಕೆ ಮೊದಲೇ ಕುದಿ ಬರಲಿಕ್ಕೆ ಇಟ್ಟಿದ್ದೆ. ಆನಂತರ ಇಲ್ಲಿ ಈ ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಮಸಾಲೆಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಗುಚುವ.
ಒಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಳ್ಳುವ, ಅಂದರೆ ಸ್ವಲ್ಪ ತಣ್ಣಗಾದ ನಂತರ ಉಂಟು, ಇದೊಂದು ಸ್ವಲ್ಪ ದಪ್ಪ ಆಗ್ತದೆ ಗ್ರೇವಿ, ಬೆಲ್ಲೆಲ್ಲ ಹಾಕಿದ್ದೇವೆಲ್ಲ ಹಾಗೆ. ಹಾಗೆ ನೋಡಿ ಎಷ್ಟು ಹದದಲ್ಲಿ ಉಂಟು ನೋಡಿ, ಈ ರೀತಿ ಉಂಟು. ಹಾಗೆ ಟೇಸ್ಟ್ ಎಲ್ಲ ನೋಡಿಕೊಳ್ಳಿ, ಉಪ್ಪು ಹುಳಿ ಖಾರ ಎಲ್ಲ ನೋಡಿಕೊಳ್ಳಿ, ಒಂದಕ್ಕೊಂದು ಬ್ಯಾಲೆನ್ಸ್ ಆಗಿ ಉಂಟಲ್ಲ. ಇದರ ಟೇಸ್ಟ್ ಅಂತೂ ಅದ್ಭುತವಾಗ್ತದೆ. ಕುಚ್ಚಲಕ್ಕಿ ಅನ್ನ, ವೈಟ್ ರೈಸು, ದೋಸೆಗೆ ಸಹ ತಿನ್ಬೋದು. ಹಾಗೆ ನೋಡಿ ಈ ರೀತಿ ಮಾಡಿದ್ದೇನೆ ನೋಡಿ. ನೋಡಿ ಕಲ್ಲರ್ ಕೂಡ ಒಳ್ಳೆ ಬಂದಿದೆ ನೋಡಿ. ಕುಮಟ ಮೆಣಸು ಹಾಕಬೇಕು, ಊರು ಮೆಣಸು ಬೇಡ, ಬರೀ ಕುಮಟ ಮೆಣಸು ಹಾಕಿ. ಹಾಗಂದರೆ ನಮಗಿಲ್ಲಿ ಗ್ರೇವಿ ಉಂಟಲ್ಲ ಸ್ವಲ್ಪ ದಪ್ಪ ಆಗ್ತದೆ. ಊರ ಮೆಣಸು ಹಾಕಿದರೆ ಖಾರ ಮಾತ್ರ ಆಗೋದು, ಮತ್ತು ಕಲ್ಲರು ಸಹ ಅಷ್ಟು ಬರೋದಿಲ್ಲ. ಮತ್ತು ನಮಗಿಲ್ಲಿ ನಾವು ತೆಂಗಿನಕಾಯಿ ಸೇರಿಸೋದಿಲ್ಲಲ್ಲ, ಆದ ಕಾರಣ ರಸ ನಮಗೆ ಸಿಗೋದಿಲ್ಲ ಸ್ವಲ್ಪ. ಹಾಗೆ ಸ್ವಲ್ಪ ರಸ ಇದ್ದರೆ ಒಳ್ಳೇದಾಗ್ತದೆ ಊಟಕ್ಕೆಲ್ಲ. ಹಾಗೆ ಇದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆ ಮಾಡುವ, ಜಾಸ್ತಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡಿದರೆ ಉಂಟಲ್ಲ ಒಳ್ಳೇದಾಗ್ತದೆ. ಹಾಗೆ ಸಾಸಿವೆ ಚಟಪಟ ಅಂತ ಹೇಳುವಾಗ ಇಲ್ಲಿ ಬೆಳ್ಳುಳ್ಳಿ ಮತ್ತು ಉದ್ದಿನಬೇಳೆಯನ್ನು ಜೊತೆಯಲ್ಲಿ ಹಾಕಿಕೊಳ್ಳುವ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕಿ ಒಗ್ಗರಣೆ ಮಾಡಿದ್ರಲ್ಲ ಉಂಟಲ್ಲ ಚೆನ್ನಾಗಿ ಆಗ್ತದೆ. ಹಾಗೆ ಕರಿಬೇವು ಕೂಡ ಹಾಕಿ ಒಗ್ಗರಣೆ ಆಯಿತು. ಅದನ್ನೀಗ ಮಾವಿನಕಾಯಿಗೆ ಹಾಕಿಕೊಳ್ಳುವ. ಇವಾಗ ನೋಡಿ ನಮ್ಮ ಮಾವಿನಕಾಯಿಯ ಪುಳಿಮುಂಚಿ ಇಲ್ಲ ಮೆಣಸುಕಾಯಿ ಚೆನ್ನಾಗಿ ಬಂದಿದೆ. ಟೇಸ್ಟಲ್ಲಿ ಕೂಡ ಅಂತೂ ಅದ್ಭುತವಾಗಿದೆ. ಹಾಗೆ ಇದನ್ನೀಗ ಕುಚಲಕ್ಕಿ ಅನ್ನದೊಟ್ಟಿಗೆ ಹಾಕಿಕೊಂಡು ತಿಂದರೆ ಉಂಟಲ್ಲ, ಅದಕ್ಕೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ಬೋದು. ಅಷ್ಟೊಂದು ಅದ್ಭುತವಾದ ರೆಸಿಪಿ ಕೂಡ. ಮತ್ತು ಇದೊಂದು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದವರು ನಮಗೆ ಬಳುವಳಿಯಾಗಿ ಕೊಟ್ಟಿರುವಂಥ ಅಡುಗೆ ಅಂತಲೇ ಹೇಳ್ಬೋದು. ಇದು ಅಪರೂಪದಲ್ಲಿ ಅಪರೂಪ. ಅಂದರೆ ನಮಗೆ ಗೌಡ ಸಂಘಕ್ಕೆ ಉಂಟಲ್ಲ, ಯಾವಾಗಲೂ ನಮ್ಮ ಆಟಿಕೂಟಕ್ಕೆ ಜಯಕ್ಕನೇ ಮಾವಿನ ಹಣ್ಣನ್ನು ರೂಢಿ ಮಾಡಿ ನಮ್ಮ ಆಟಿಕೂಟಕ್ಕೆ ಒಂದು 300-350 ಜನಕ್ಕಾಗುವಷ್ಟೊಂದು ಮಾಡ್ತಾರೆ. ಸ್ನೇಹಿತರೆ, ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ನಾವು ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.